ನಮಸ್ಕಾರ ಸ್ನೇಹಿತರೆ, ಯಾರೇ ಆದರೂ ಒಂದು ಉನ್ನತ ಸ್ಥಾನವನ್ನು ಪಡಿಬೇಕಂದ್ರೆ ಬೇರೆಯವರ ಸಹಾಯ ಬೇಕೇ ಬೇಕು. ಬೇರೆಯವರ ಸಹಕಾರ ಸಹಾಯವಿಲ್ಲದೆ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ನೀವು ಎಷ್ಟೇ ಪ್ರಯತ್ನ ಪಟ್ಟರು, ನೀವೆಷ್ಟೇ ಕಷ್ಟಪಟ್ಟರು ನಿಮಗೆ ಉನ್ನತ ಸ್ಥಾನದಲ್ಲಿ ಕೂರಿಸುವುದು, ಆ ಸ್ಥಾನ ನಿಮಗೆ ಕೊಡಲು ಒಪ್ಪುವುದು ಬೇರೆಯವರೇ. ಅದಕ್ಕಾಗಿ ಬೇರೆಯವರ ಪ್ರೋತ್ಸಾಹ ಮತ್ತು ಸಹಾಯ ಸಹಕಾರಗಳು ತುಂಬ ಮುಖ್ಯವಾದವುಗಳು. ಒಂದು ಗುರಿಯನ್ನು ಸಾಧಿಸುವುದಕ್ಕೆ ಬೇರೆಯವರ ಸಹಾಯ ಸಹಕಾರಗಳನ್ನು ಪಡೆಯುವುದು ನಾಯಕತ್ವದ ಮುಖ್ಯ ಲಕ್ಷಣ. ಸಕ್ಸಸ್ ಸಾಧಿಸುವುದು ಇತರರ ಪ್ರೋತ್ಸಾಹ ಮತ್ತು ಸಂಪೂರ್ಣ ಬೆಂಬಲದ ಮೇಲೆ ಆಧಾರಪಟ್ಟಿರುತ್ತದೆ. ತೀರಾ ಸಾಮಾನ್ಯವಾಗಿರುವ ವ್ಯಕ್ತಿಯಿಂದ ಹೆಚ್ಚಿನ ಮಟ್ಟದಲ್ಲಿ ಕೆಲಸ ತೆಗೆಸುವುದು ನಾಯಕತ್ವದ ಲಕ್ಷಣ. ಬೇರೆಯವರಿಗೆ ಪ್ರೇರಣೆ ನೀಡಿ ಕೆಲಸ ಮಾಡಿಸುವುದು ನಾಯಕನ ದೊಡ್ಡತನ. ಎಲ್ಲ ಕೆಲಸಗಳನ್ನು ಒಬ್ಬರೇ ಮಾಡುವುದು ಯಾರಿಂದಲೂ ಸಾಧ್ಯವಿಲ್ಲ. ಗುರಿ ಮುಟ್ಟುವುದಕ್ಕಾಗಿ ಬೇರೆಯವರೊಂದಿಗೆ ದಕ್ಷತೆಯಿಂದ, ಚುರುಕಿನಿಂದ, ವೇಗದಿಂದ ಕಾರ್ಯನಿರ್ವಹಿಸುವುದರ ಮೇಲೆ ಒಬ್ಬ ವ್ಯಕ್ತಿಯಲ್ಲಿ ಎಂತಹ ಸಮರ್ಥ ನಾಯಕನಿದ್ದಾನೆ ಅನ್ನೋ ವಿಷಯ ಅವಲಂಬಿತವಾಗಿರುತ್ತೆ. ಸ್ನೇಹಿತರೆ, ನೀವು ಚೆನ್ನಾಗಿ ಗಮನಿಸಿ ನೋಡಿ, ಸಕ್ಸಸ್ ಆದ ರಾಜಕೀಯ ನಾಯಕರು ಬೇರೆಯವರೊಂದಿಗೆ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ಭಾಷೆಯಲ್ಲಿ ಮಾತನಾಡ್ತಾರೆ. ರೈತರೊಂದಿಗೆ ಮಾತನಾಡುವಾಗ ಬೆಳೆಯ ಕುರಿತು, ಫಸಲಿನ ಕುರಿತು, ವಿದ್ಯಾರ್ಥಿಗಳ ಹತ್ತಿರ ಓದಿನ ಕುರಿತು, ಕೆಲಸಗಾರರಲ್ಲಿ ಬೋನಸ್ ಕುರಿತು, ಹೀಗೆ ಯಾರ ಜೊತೆ ಯಾವ ರೀತಿಯಾಗಿ ಯಾವ ಭಾಷೆಯಲ್ಲಿ ಮಾತನಾಡಬೇಕೋ ಆ ಭಾಷೆಯಲ್ಲಿ ಮಾತನಾಡ್ತಾರೆ. ಅದಕ್ಕಾಗಿ ಇವರು ಜನರ ಹೃದಯಕ್ಕೆ ಹತ್ತಿರವಾಗಿರುತ್ತಾರೆ. ಇದೇ ಮುಖ್ಯ ರಹಸ್ಯ. ನಾಯಕತ್ವದಲ್ಲಿ ವಿವಿಧ ರೀತಿಯ ಕೋನಗಳಿವೆ. ಕೆಲವರು ಸರ್ವಾಧಿಕಾರಿಯಾಗಿ ಇತರರ ಅಭಿಪ್ರಾಯಗಳನ್ನು ಗೌರವಿಸದೆ ತಾವು ಏನಂದುಕೊಳ್ತಾರೋ ಅದನ್ನೇ ಏಕಪಕ್ಷೀಯವಾಗಿ ಮಾಡುತ್ತಾ ಸರ್ವಾಧಿಕಾರಿ ಧೋರಣೆಯಲ್ಲಿ ನಡೆದುಕೊಳ್ತಾರೆ. ಕೈ ಕೆಳಗಿನವರು, ಸಹೋದ್ಯೋಗಿಗಳು, ಇತರರು ತಾತ್ಕಾಲಿಕವಾಗಿ ಅವರ ಮುಂದೆ ಗೌರವವನ್ನು ಸೂಚಿಸುವಂತೆ ನಟಿಸಿದರೂ ಕೂಡ ಅವರ ಮನಸ್ಸಿನಲ್ಲಿ ಅಂತಹ ನಾಯಕನ ಬಗ್ಗೆ ತೀವ್ರ ಅಸಮಾಧಾನ, ದ್ವೇಷ ಇರುತ್ತದೆ. ಈ ರೀತಿಯಾಗಿ ಸರ್ವಾಧಿಕಾರಿ ಧೋರಣೆಯಲ್ಲಿ ನಡೆದುಕೊಳ್ಳುವ ನಾಯಕರು ಹೆಚ್ಚು ದಿನ, ಹೆಚ್ಚು ಕಾಲ ಉಳಿಯುವುದಿಲ್ಲ, ಶೀಘ್ರವಾಗಿ ಪತನವಾಗ್ತಾರೆ. ಮತ್ತೊಂದು ರೀತಿಯ ನಾಯಕರು ಕೇವಲ ನಿಯಮಗಳನ್ನೇ ಅನುಸರಿಸುತ್ತಾರೆ. ಇವರು ಮನುಷ್ಯರನ್ನು ಮನುಷ್ಯರಾಗಿ ನೋಡುವುದಿಲ್ಲ, ಯಂತ್ರದಂತೆ ಪರಿಗಣಿಸ್ತಾರೆ, ವರ್ತಿಸುತ್ತಾರೆ. ಸತ್ತರೂ ಸರಿಯೇ ನಿಯಮಗಳನ್ನು ಅನುಸರಿಸಬೇಕು ಎಂದು ಕಟ್ಟಪ್ಪಣೆ ಮಾಡ್ತಾರೆ. ನಿಯಮ ನಿಬಂಧನೆಗಳಿಗೆ ಕೊಡುವ ಬೆಲೆ ಮನುಷ್ಯರಿಗೆ ಕೊಡುವುದಿಲ್ಲ. ಆ ಕಾರಣಕ್ಕಾಗಿ ಸಹೋದ್ಯೋಗಿಗಳ, ಕೈ ಕೆಲಸದವರ, ಜನರ ಅಭಿಮಾನವನ್ನು ಕಳೆದುಕೊಳ್ತಾರೆ. ಇವರು ಸದಾ ಒಳ್ಳೆಯ ನಾಯಕರಾಗಲು ಎಂದಿಗೂ ಸಾಧ್ಯವಿಲ್ಲ. ಹಾಗಾದರೆ ಅತ್ಯುತ್ತಮ ನಾಯಕ ಈ ರೀತಿಯಾಗಿರ್ತಾನೆ. ಇವರು ಎಲ್ಲರಿಗಿಂತ ಮಾನವೀಯತೆಗೆ ಹೆಚ್ಚು ಬೆಲೆ ಕೊಡ್ತಾರೆ, ಬೇರೆಯವರನ್ನು ಪ್ರೀತಿಸ್ತಾರೆ ಮತ್ತು ಗೌರವಿಸ್ತಾರೆ. ಇವರು ಹೇಳಿದ್ದನ್ನು ಮಾಡಲು ಎಲ್ಲರೂ ಇಷ್ಟಪಡ್ತಾರೆ. ಇವರ ಪ್ರತಿಯೊಂದು ಗುಣದಲ್ಲಿಯೂ ಮಾನವೀಯತೆಯ ಪರಿಮಳ ಬೀರುತ್ತಿರುತ್ತದೆ. ಹೆದರಿಸಿ ಬೆದರಿಸಿ ಕೆಲಸಗಳನ್ನು ಮಾಡಿಸಿಕೊಳ್ಳುವವರೊಂದಿಗೆ ಹೋಲಿಸಿ ನೋಡಿದರೆ ಇವರು ಅವರಿಗಿಂತ ಸಾವಿರ ಪಾಲು ಹೆಚ್ಚಿನ ಮಟ್ಟದಲ್ಲಿ ಕೆಲಸಗಳನ್ನು ಬೇರೆಯವರಿಂದ ಮಾಡಿಸುತ್ತಾರೆ. ಇವರು ಎಲ್ಲರನ್ನೂ ಇಷ್ಟಪಡ್ತಾರೆ, ಎಲ್ಲರೂ ಇವರನ್ನು ಇಷ್ಟಪಡ್ತಾರೆ. ಒಂದು ಗುರಿಯನ್ನು ಸಾಧಿಸುವುದಕ್ಕಾಗಿ ಬೇರೆಯವರನ್ನು ಪಾಲುದಾರರನ್ನಾಗಿ ಮಾಡಿ ಅವರಿಂದ ಕೆಲಸಗಳನ್ನು, ಫಲಿತಾಂಶಗಳನ್ನು ತೆಗೆದುಕೊಳ್ಳುವುದರಲ್ಲಿ ಇವರು ಮೊದಲಿಗರು. ನಿಜವಾದ ನಾಯಕನಿಗೆ ತನ್ನ ಧ್ಯೇಯೋದ್ದೇಶಗಳನ್ನು ಸಾಧಿಸುವುದು ಎಷ್ಟು ಮುಖ್ಯವೋ ಬೇರೆಯವರ ಯೋಗಕ್ಷೇಮ ಮತ್ತು ಏಳಿಗೆ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ನಿಜವಾದ ನಾಯಕ ದುಡ್ಡಿಗಿಂತ ಮನುಷ್ಯರಿಗೆ ಹೆಚ್ಚು ಬೆಲೆ ಕೊಡ್ತಾನೆ. ನಿಜವಾದ ಜನಪರವಾದ ನಾಯಕನಿಗಾಗಿ ಜನರು ಸಂತೋಷದಿಂದ ತಮ್ಮ 24 ತಾಸನ್ನು ಕಷ್ಟಪಡುವುದಕ್ಕಾಗಿ ರೆಡಿ ಇರ್ತಾರೆ. ಜನ ಏನಾದರೂ ತಪ್ಪು ಮಾಡಿದ್ರೆ ನಿಜವಾದ ನಾಯಕ ಏನ್ ಮಾಡ್ತಾನೆ ಗೊತ್ತಾ? ಅವರನ್ನು ವೈಯಕ್ತಿಕವಾಗಿ ಕರೆದು ಮಾತನಾಡ್ತಾನೆ. ಅವರು ಹಿಂದೆ ಮಾಡಿದ ಒಳ್ಳೆ ಕೆಲಸಗಳನ್ನು ಗುರುತಿಸಿ ಅವರನ್ನು ಹೊಗಳ್ತಾನೆ. ಅವರು ಮಾಡಿದ ತಪ್ಪುಗಳನ್ನು ವಿವರಿಸಿ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶ ಮಾಡಿಕೊಡ್ತಾನೆ. ಸೂಕ್ಷ್ಮವಾಗಿ ಬುದ್ಧಿವಾದ ಹೇಳ್ತಾ ಅವರನ್ನು ಸರಿದಾರಿಗೆ ತರ್ತಾನೆ. ತಪ್ಪುಗಳನ್ನು ಎಲ್ಲರೂ ಮಾಡ್ತಾರೆ. ನಿಜವಾದ ನಾಯಕ ಬೇರೆಯವರ ತಪ್ಪುಗಳನ್ನಷ್ಟೇ ನೋಡದೆ ಅವರ ಪ್ರತಿಭೆಯನ್ನು ನೋಡ್ತಾನೆ. ಅವರನ್ನು ಸರಿತಿದ್ದಿ ಅಡ್ಡದಾರಿಗೆ ಹೋಗದಂತೆ ಸನ್ಮಾರ್ಗದಲ್ಲಿ ನಡೆಸಿ ಸಕ್ರಿಯವಾಗಿ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೋತ್ಸಾಹಿಸಿ ಎಲ್ಲರೂ ಲಾಭ ಗಳಿಸುವಂತೆ ನೋಡ್ಕೊಳ್ತಾನೆ. ನಮ್ಮ ಕೈ ಕೆಳಗೆ ಕೆಲಸ ಮಾಡುವವರನ್ನು, ಸಹೋದ್ಯೋಗಿಗಳನ್ನು ಕೀಳಾಗಿ ಹಗುರವಾಗಿ ನೋಡುವುದರಿಂದ ಸಹ ಅನಗತ್ಯವಾದ ದ್ವೇಷ ಘರ್ಷಣೆಗಳುಂಟಾಗ್ತವೆ. ಘರ್ಷಣೆಗಳು, ವಿವಾದಗಳಿಗೆ ಯಾವತ್ತೂ ದೂರವಿರಿ. ಇವುಗಳಿಂದಾಗಿ ನಿಮ್ಮ ಶಕ್ತಿ ಸಾಮರ್ಥ್ಯಗಳು ವ್ಯರ್ಥವಾಗ್ತವೆ. ಅನಗತ್ಯ ಕೆಲಸಗಳಿಗೆ ನಿಮ್ಮ ಶಕ್ತಿಯೆಲ್ಲ ವಿನಿಯೋಗಿಸಿದರೆ ಅಗತ್ಯವೆನಿಸಿದಾಗ ನಿಮ್ಮ ಹತ್ತಿರ ಯಾವುದೇ ಶಕ್ತಿ ಉಳಿದಿರುವುದಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡುತ್ತಿರುವುದು ನಮ್ಮ ಪ್ರಗತಿಯನ್ನು ಸಾಧಿಸುವುದಕ್ಕಾಗಿ, ಜೀವನದಲ್ಲಿ ಬಹಳಷ್ಟು ಬೆಳೆಯುವುದಕ್ಕಾಗಿ, ಸಕ್ಸಸ್ ಆಗುವುದಕ್ಕಾಗಿ. ಈ ವಿವಾದಗಳು, ಘರ್ಷಣೆಗಳು ನಮ್ಮ ಏಕಾಗ್ರತೆಯನ್ನು, ಸಮಯವನ್ನು, ಮಾನಸಿಕ ಪ್ರಶಾಂತತೆಯನ್ನು ಹಾಳು ಮಾಡ್ತವೆ. ನೀವು ನೆಮ್ಮದಿಯಿಂದ ಆಲೋಚಿಸಲಾರಿರಿ, ಏಕಾಗ್ರತೆಯಿಂದ ಪ್ರಯತ್ನಿಸಲಾರಿರಿ. ಅದಕ್ಕೆ ದುಷ್ಟರಿಂದ ದೂರವಿರುತ್ತಾ ಅನುಕ್ಷಣವನ್ನು ನಿಮ್ಮ ಗುರಿ ಸಾಧನೆಗಾಗಿ ಪ್ರಯತ್ನಿಸಿ. ನಿಮ್ಮೊಂದಿಗೆ ನೀವು ಏಕಾಂತವಾಗಿ ಕಳೆಯಿರಿ. ಸ್ನೇಹಿತರೆ, ಯಾವ ಕ್ಷೇತ್ರದ ಸಕ್ಸಸ್ಫುಲ್ ವ್ಯಕ್ತಿಯನ್ನು ತೆಗೆದುಕೊಂಡು ನೋಡಿದ್ರು ಅವರು ಎಷ್ಟೇ ಬ್ಯುಸಿಯಾಗಿದ್ರು ಕೂಡ ಅವರೊಂದಿಗೆ ಅವರು ಏಕಾಂತವಾಗಿ ಸಮಯವನ್ನು ಕಳೀತಾರೆ. ತಮ್ಮ ಆಲೋಚನೆಗಳನ್ನು ಭವಿಷ್ಯತ್ತಿನ ಒಂದು ಗುರಿಗಾಗಿ ಕೇಂದ್ರೀಕರಿಸಿ ಅದಕ್ಕಾಗಿ ದಕ್ಷತೆಯಿಂದ ಕೆಲಸ ಮಾಡುವುದಕ್ಕೆ, ಇನ್ನಷ್ಟು ಬಲವಾಗಿ ಆಲೋಚಿಸುವುದಕ್ಕೆ ಸಕ್ಸಸ್ಫುಲ್ ವ್ಯಕ್ತಿಗಳು ಹಾಗಾಗಿ ಏಕಾಂತದಲ್ಲಿ ಕಾಲ ಕಳೀತಾರೆ. ಸ್ನೇಹಿತರೆ, ನೀವು ಕೂಡ ನಿಮ್ಮೊಂದಿಗೆ ಸ್ವಲ್ಪ ಸಮಯವನ್ನು ಕಳೆಯಲು ಮೀಸಲಿಡಿ. ಆಲೋಚನೆಗಳನ್ನು ಉನ್ನತವಾಗಿಸಿಕೊಳ್ಳಿ. ಇನ್ನಷ್ಟು ದೀರ್ಘವಾದ ಭವಿಷ್ಯತ್ತಿಗಾಗಿ ಯೋಜನೆಗಳನ್ನು ಹಾಕಿಕೊಳ್ಳಿ. ತಮ್ಮೊಂದಿಗೆ ತಾವು ಕಳೆಯುವುದಕ್ಕೆ, ಹೊಸ ಆಲೋಚನೆಗಳನ್ನು ಮಾಡುವುದಕ್ಕೆ ಕೆಲವರು ಭಯಪಡ್ತಾರೆ. ಅವರು ಯಾವಾಗಲೂ ಟಿವಿ, ಇಂಟರ್ನೆಟ್, ದೂರವಾಣಿ ಮತ್ತು ಸ್ನೇಹಿತರೊಂದಿಗೆ ಕಾಲ ಕಳೀತಾರೆ. ತಮ್ಮನ್ನು ತಾವು ಆತ್ಮಾವಲೋಕನ ಮಾಡಿಕೊಳ್ಳದೇ ಇರುವವರು ಸಕ್ಸಸ್ ಸಾಧಿಸಲು ಸಾಧ್ಯವಿಲ್ಲ. ಪ್ರತಿದಿನ ಯಾವುದಾದರೂ ಒಂದು ಸಮಯದಲ್ಲಿ ಕನಿಷ್ಠ ಅರ್ಧ ಗಂಟೆಯ ಕಾಲ ಒಂಟಿಯಾಗಿ ಆಲೋಚಿಸಿ. ನಿಮ್ಮ ಸಮಸ್ಯೆಗಳು, ಕಷ್ಟಗಳಿಗೆ ಪರಿಹಾರ ಒಳೆಯುತ್ತದೆ. ನಿಮ್ಮ ಆಲೋಚನೆಗಳು ಹರಿತವಾಗುತ್ತವೆ. ಅಲ್ಲಿಯವರೆಗೂ ನಿಮ್ಮನ್ನು ಭಯಪಡಿಸಿದ ಸಮಸ್ಯೆಗಳು ಮಂಜಿನಂತೆ ಕರಗಿ ಹೋಗಿ ನಿಮಗೆ ಕ್ರಿಸ್ಟಲ್ ಕ್ಲಿಯರ್ ವಿಷನ್ ಅನ್ನು ಏರ್ಪಡಿಸುತ್ತದೆ. ನಾಯಕನೆಂಬುವವನು ಬೇರೆಯವರಿಗಿಂತ ಭಿನ್ನವಾಗಿ ಆಲೋಚಿಸ್ತಾನೆ. ಅದೇ ಅವನ ಬಲ. ನಾಯಕನಿಗೆ ಇರಬೇಕಾದ ಲಕ್ಷಣಗಳು: ಬೇರೆಯವರಿಂದ ತನಗೆ ಬೇಕಾದದ್ದನ್ನು ಪಡೆದುಕೊಳ್ಳಬೇಕಾದ ಪ್ರತಿಭೆ, ಬೇರೆಯವರೊಂದಿಗೆ ಮಾನವೀಯತೆಯಿಂದ ವ್ಯವಹರಿಸುವ ಕರುಣೆ, ಅನಗತ್ಯ ವಿವಾದಗಳಿಲ್ಲದೆ ಇತರರಿಗೆ ಪ್ರೇರಣೆ ನೀಡುವ ತಾಕತ್ತು, ನಿರಂತರ ತನ್ನ ಆಲೋಚನೆಗಳನ್ನು ಉನ್ನತವಾಗಿಸಿಕೊಳ್ಳುವ ಪ್ರತಿಭೆ. ಬಿಗ್ ಥಿಂಕಿಂಗ್ ನಮಗೆ ಹೇಗೆ ಸಹಾಯ ಮಾಡ್ತದೆ ಅಂದರೆ, ಬೇರೆಯವರು ನಮ್ಮನ್ನು ತುಳಿಯಲು ಪ್ರಯತ್ನಿಸಿದಂತೆಲ್ಲ ನಾವು ಉನ್ನತ ಆಲೋಚನೆಯನ್ನು ಮಾಡಬೇಕು. ಆಗ ನಮಗೆ ಅಂತಿಮ ಗೆಲುವು ಸಿಕ್ಕೇ ಸಿಗುತ್ತದೆ. ಉನ್ನತ ಆಲೋಚನೆ ನಿಮ್ಮ ಸ್ನೇಹಿತರನ್ನು, ಶ್ರೇಯಾಭಿಲಾಷಿಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಉನ್ನತ ಆಲೋಚನೆ ನೀವು ವೈಫಲ್ಯಗಳಿಂದ ಸಕ್ಸಸ್ನತ್ತ ಸಾಗುವಂತೆ ಮಾಡ್ತದೆ. ಉನ್ನತ ಆಲೋಚನೆ ನಿಮ್ಮನ್ನು ದೊಡ್ಡ ನಾಯಕನನ್ನಾಗಿ ಪರಿವರ್ತಿಸುತ್ತದೆ. ಉನ್ನತ ಆಲೋಚನೆ ನಿಮ್ಮ ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಉನ್ನತ ಆಲೋಚನೆ ನಿಮ್ಮ ಆರೋಗ್ಯವನ್ನು ಉತ್ತಮಪಡಿಸುತ್ತದೆ. ಉನ್ನತ ಆಲೋಚನೆ ನಿಮ್ಮ ಶತ್ರುಗಳನ್ನು ಸಹ ಅಭಿಮಾನಿಗಳನ್ನಾಗಿ ಪರಿವರ್ತಿಸುತ್ತದೆ. ಉನ್ನತ ಆಲೋಚನೆ ನಿಮ್ಮನ್ನು ಸೂಪರ್ ಸಕ್ಸಸ್ನತ್ತ ಕೊಂಡೊಯ್ಯುತ್ತದೆ. ಉನ್ನತ ಆಲೋಚನೆ ನಿಮ್ಮ ಜೀವನವನ್ನು ಅರ್ಥಪೂರ್ಣಗೊಳಿಸುತ್ತದೆ. ಅದಕ್ಕಾಗಿ ಸದಾ ಆಲೋಚಿಸಿ, ಉನ್ನತವಾಗಿ ಆಲೋಚಿಸಿ. ಬುದ್ಧಿವಂತ ತನ್ನ ಆಲೋಚನೆಗೆ ಒಡೆಯನಾದರೆ ಮೂರ್ಖ ಆಲೋಚನೆಗಳಿಗೆ ಗುಲಾಮನಾಗುತ್ತಾನೆ. ನೀವು ಒಡೆಯನಾಗಿ ಅವತರಿಸಿ. Nobody can stop you. Your success is 100% sure. All the best.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.